ಮಂಟೂರಿನ ಪವಿತ್ರವಾಗಿರ್ತಕ್ಕಂತಹ ರಜತ ಮಹೋತ್ಸವ ಕಾರ್ಯಕ್ರಮ ಮಂಟೂರಿನ ಸರ್ವ ಸದ್ಭಕ್ತರ ಆದಿಯಾಗಿ ಮಂಟೂರು, ಬಂಡವಾಳ, ನಾಗರಹಳ್ಳಿ, ಗುಡೇನಕಟ್ಟಿ, ಸಿರುಗುಪ್ಪ ಎಲ್ಲ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಭಕ್ತರ ವತಿಯಿಂದ ಈ ಕಾರ್ಯಕ್ರಮ ನ ಭೂತೋ ನ ಭವಿಷ್ಯತ್ ಅನ್ನೋ ಹಾಗೆ ನಿನ್ನಿನ ದಿನ ಬಹಳ ಸುಂದರವಾಗಿ ಈ ಕಾರ್ಯಕ್ರಮದಲ್ಲಿ ಬೆಳಗಿನ ಜಾವದಲ್ಲಿ ಗುರುಗಳ ಮಂಗಲ ಸ್ನಾನ ಆಗಿರಬಹುದು, ವೈಭವದಿಂದ ಊರಿನ ನಾರಿಯರೆಲ್ಲರ ತುಂಬ ಕಳಶಗಳೊಂದಿಗೆ ಬಹಳ ಸುಂದರವಾಗಿ ಸಾಗಿ ಬಂದಿರತಕ್ಕಂಥದ್ದಾಗಿದ್ದು, ತದನಂತರದಲ್ಲಿ ಈ ಕಾರ್ಯಕ್ರಮದಲ್ಲಿ ಬಹಳ ಸುಂದರವಾಗಿ ನಮ್ಮೆಲ್ಲ ಭಕ್ತ ಸಮೂಹ ಇಂದು ಮತ್ತು ನಿನ್ನೆ ತಾವೆಲ್ಲರೂ ತಮ್ಮ ಕೆಲಸ ಕಾರ್ಯಗಳನ್ನು ಬದಿಗಿಟ್ಟು ಗುರುವಿನ ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡೋದಕ್ಕೆ ತಮ್ಮನ್ನು ತಾವು ಅರ್ಪಣೆ ಮಾಡಿಕೊಂಡಿದ್ದಾರೆ. ಆ ಎಲ್ಲ ಪವಿತ್ರವಾಗಿರ್ತಕ್ಕಂಥ ಬೆಳಗಿನ ಜಾವದಲ್ಲಿ ಸರ್ವಧರ್ಮ ಸಾಮೂಹಿಕ ವಿವಾಹ ಮಹೋತ್ಸವ ಕೂಡ ಬಹಳ ಸುಂದರವಾಗಿ ಸಾಗಿ ಬಂತು. ತದನಂತರದಲ್ಲಿ ಸಾಯಂಕಾಲ ಭವ್ಯವಾದ ರಥೋತ್ಸವ, ರಾಮಲಿಂಗ ಗುರುವರ್ಯರ ಪವಿತ್ರವಾಗಿರ್ತಕ್ಕಂಥ 25ನೇ ಪುಣ್ಯ ಸ್ಮರಣೋತ್ಸವದ ಜೊತೆಗೆ ಭವ್ಯವಾದ ರಥೋತ್ಸವ ಬಹಳ ಸುಂದರವಾಗಿ ಸಾಗಿ ಬಂತು. ಧಾರ್ಮಿಕ ಸಭೆ ಸಮಾರಂಭಗಳ ಮುಖಾಂತರವಾಗಿ ಗುರುಗಳಿಗೆ ಕಿರೀಟ
ಆಮೇಲೆ ನಮಗೆ ತೊಂದರೆ ಆಗುತ್ತೆ, ನಿಮ್ಗೆ ತೊಂದರೆ ಆಗ್ತೈತೆ. ಆಮೇಲೆ ಜನರು ಏನಂತಾರೆ, 21 ದಿವಸಗಳ ಕಾಲ ಮಾಡಿದರೆ ನಿರಂತರ ಆರೋಗ್ಯದಿಂದ ಸ್ವಲ್ಪ ತೊಂದರೆ ಇರೋದ್ರಿಂದ 11 ದಿವಸ ಅಷ್ಟ ಮಾಡಿಬಿಟ್ರಿ ಅಂತೇಳಿ ನಾವೆಲ್ಲರೂ ಒತ್ತಾಯ ಮಾಡಿ ಅವ್ರಿಗೆ ಹೇಳಿಂದ, ಆಯ್ತಪ್ಪ 11 ದಿವಸಗಳ ಕಾಲ ಮಾತ್ರ ನಾವು ಅನುಷ್ಠಾನ ಮಾಡ್ತೀವಿ ಅಂತ ಹೇಳಿದ್ರು. ಆ ಪ್ರಕಾರ 11 ದಿವಸಗಳ ಕಾಲ ಅವರು ಅನುಷ್ಠಾನ ಮಾಡಿದರು. ಮುಂದೆ 11 ದಿವಸ ಆದ ನಂತರ ನಮ್ಗೆ ನಿರಂತರವಾಗಿ ಶರಣ ಬಸವೇಶ್ವರ ಪುರಾಣವನ್ನು ಹಚ್ಚೋದು ಒಂದು ತೀರ್ಮಾನ ತಗೊಂಡಿದ್ವಿ. ಆ ಪ್ರಕಾರ 25 ದಿವಸಗಳ ಕಾಲ ಶರಣ ಬಸವೇಶ್ವರ ಪುರಾಣವನ್ನು ನಡೀತು. ಮುಂದೆ ನಮಗೆ 2ನೇ ತಾರೀಕಿಗೆ ಲಕ್ಷ ದೀಪೋತ್ಸವ ಇತ್ತು. ಅವತ್ತು ನಮ್ಮ ಕಾಶಿ ಜಗದ್ಗುರುಗಳು ಬಂದು ಅವರ ಒಂದು ಹಸ್ತದ ಮೇರೆಗೆ ದೀಪೋತ್ಸವವನ್ನು ಜರುಗಲಿಕ್ಕೆ ಅವರು ಇದನ್ನು ಮಾಡೋಕ್ಕೆ ಬಂದಿದ್ದರು. ಮುಂದೆ ನಾವು ಈಗ ಇವತ್ತು 3ನೇ ತಾರೀಕಿಗೆ ನಿರಂತರವಾಗಿ ನಡೀತಕ್ಕಂಥದ್ದು ವರ್ಷ 25 ವರ್ಷಗಳ ಕಾಲ ನಡ್ಕೊಂತ ಬಂದಿದ್ದನ್ನು ಅಂದ್ರೆ ಇವತ್ತು 3ನೇ ತಾರೀಕು ಜಾತ್ರಾ ಮಹೋತ್ಸವ, ಸಾಮೂಹಿಕ ವಿವಾಹ, ಆಮೇಲೆ ಈಗ ಧರ್ಮಸಭೆ, ರಥೋತ್ಸವ, ಇವೆಲ್ಲವೂ ಕಾರ್ಯಕ್ರಮಗಳು ಇವತ್ತು ಮುಗಿಸಿದ್ವಿ. ಮುಗಿಸಿದ ನಂತರ ರಾಮಲಿಂಗೇಶ್ವರ ಒಂದು ದೇವಸ್ಥಾನದಲ್ಲಿ ಮುಂದೆ ನಮ್ಮ ಹೆಸರು ಪರಮೇಶ್ವರಪ್ಪ ಹಯ್ಯಾಳ.